ನೂತನ ಜಿಎಸ್ಟಿ ದರಗಳು ಇದೇ 22ರಿಂದ ಜಾರಿಯಾಗುವುದರಿಂದ ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ ನವೀಕೃತ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಸೆಪ್ಟೆಂಬರ್ 22ರ ಹಿಂದಿನ ದಿನಾಂಕದಲ್ಲಿ ತಯಾರಾದ ಹಾಗೂ ಇನ್ನೂ ಮಾರಾಟವಾಗದ ಪ್ಯಾಕೇಜ್ಗಳ ಮೇಲೆ ತಯಾರಕರು, ಪ್ಯಾಕರ್ಗಳು ಅಥವಾ ಆಮದುದಾರರು ಪರಿಷ್ಕೃತ ಬೆಲೆಯ ಸ್ಟಿಕ್ಕರ್ಗಳನ್ನು ಅಂಟಿಸಬಹುದಾಗಿದೆ. ಆದರೆ ಮೂಲ ಬೆಲೆಯ ಮುದ್ರಿತ ಮಾಹಿತಿಯನ್ನು ಮರೆಮಾಚಬಾರದು ಎಂದು ಸ್ಪಷ್ಟಪಡಿಸಲಾಗಿದೆ. ಪರಿಷ್ಕೃತ ಬೆಲೆಯ ಸ್ಟಿಕ್ಕರ್ ಅಂಟಿಸುವುದು ಕಡ್ಡಾಯವಲ್ಲ ಎಂದು ಸ್ಪಷ್ಟಪಡಿಸಿರುವ ಸಚಿವಾಲಯ, ಪರಿಷ್ಕೃತ ಬೆಲೆ ಪ್ರಕಟಿಸಲು ಬಯಸುವ ಕಂಪನಿಗಳಿಗೆ ಇದು ಐಚ್ಛಿಕವಾಗಿದೆ. ಜಿಎಸ್ಟಿ ದರ ಬದಲಾವಣೆಗೆ ಮೊದಲು ಮುದ್ರಿತ ಹಳೆಯ ಪ್ಯಾಕಿಂಗ್ ವಸ್ತುಗಳು ಅಥವಾ ಪ್ಯಾಕೇಜ್ಗಳನ್ನು ಮಾರ್ಚ್ 2026ರವರೆಗೆ ಅಥವಾ ಸ್ಟಾಕ್ ಮುಗಿಯುವವರೆಗೆ ಬಳಸಲು ಅವಕಾಶ ನೀಡಲಾಗಿದೆ. ಇಂತಹ ಪ್ಯಾಕೇಜ್ಗಳ ಮೇಲೆ ಹೊಸ ಎಂಆರ್ಪಿಯನ್ನು ಸ್ಟ್ಯಾಂಪ್, ಸ್ಟಿಕರ್ ಅಥವಾ ಆನ್ಲೈನ್ ಮುದ್ರಣದ ಮೂಲಕ ಸರಿಪಡಿಸಬಹುದಾಗಿದೆ. ತಯಾರಕರು, ಪ್ಯಾಕರ್ಗಳು ಮತ್ತು ಆಮದುದಾರರು ಜಿಎಸ್ಟಿ ಬದಲಾವಣೆಗಳ ಕುರಿತು ಡೀಲರ್ಗಳು, ಚಿಲ್ಲರೆ ವ್ಯಾಪಾರಿಗಳು ಮತ್ತು ಗ್ರಾಹಕರಿಗೆ ಮಾಹಿತಿಯನ್ನು ನೀಡಬೇಕು ಎಂದು ಸರ್ಕಾರ ಸಲಹೆ ನೀಡಿದೆ.